ಧರ್ಮವೇ ಜೀವದ ಶ್ವಾಸ. ಕರ್ತವ್ಯವನ್ನೇ ಪೂಜೆಯನ್ನಾಗಿಸು. ನಂಬಿಕೆಯಿಂದಲೇ ವಿಜಯ. ಭಯವೇ ಸೋಲಿನ ಬೇರು. ಕರ್ಮ ಮಾಡಿ ಫಲವನ್ನು ಬಿಟ್ಟು ಬಿಡಿ. ಸತ್ಯವೇ ಪರಬ್ರಹ್ಮ. ಮೌನವೇ ಶ್ರೇಷ್ಠ ಉಪದೇಶ. ಅಹಂಕಾರ ತ್ಯಜಿಸಿದವನೇ ಜ್ಞಾನಿ. ನಿಷ್ಠೆ ಇರುವಾಗ ಜಯ ನಿಶ್ಚಿತ. ಶ್ರದ್ಧೆ ಇದ್ದರೆ ದೇವರು ಸಮ್ಮುಖ. ಹೃದಯ ಶುದ್ಧವಾದರೆ ಕೃಷ್ಣನು ನಿನ್ನಲ್ಲಿ ಇರುತ್ತಾನೆ. ಪ್ರೇಮವೇ ಪರಮಧರ್ಮ. ಇಚ್ಛೆಗಳ ಕಡಿತವೇ ಮೋಕ್ಷದ ಪ್ರಾರಂಭ. ದೇವರಲ್ಲಿ ನಂಬಿಕೆ ಇರಲಿ, ಆತನೆಲ್ಲ ಏರ್ಪಡಿಸುತ್ತಾನೆ. ಜ್ಞಾನವೇ ಶಕ್ತಿ. ಪ್ರಪಂಚದ ತಾಳ್ಮೆ ಕೃಷ್ಣನಿಂದಲೇ ಕಲಿಯಬಹುದು. ಕೋಪ ನಾಶಕ, ಪ್ರೇಮ ರಕ್ಷಕ. ವಿನಯವೇ ವೈಭವ. ತ್ಯಾಗವೇ ಜೀವನದ ಭೂಷಣ. ಸ್ವಾರ್ಥದಿಂದ ದೇವರನ್ನು ಕಾಣಲು ಸಾಧ್ಯವಿಲ್ಲ. ಆತ್ಮವಿಶ್ವಾಸವೇ ದೇವವಿಶ್ವಾಸ. ಕರ್ಮ ಇಡೀ ಜೀವನದ ಮೂಲಾಧಾರ. ತಾನು ಮಾಡಿದ ಕರ್ಮವೇ ಭವಿಷ್ಯ. ಸಮಯವನ್ನ ಗೌರವಿಸು, ಸಮಯವೇ ಗುರು. ಶ್ರದ್ಧೆ ಇದ್ದಾಗಲಷ್ಟೇ ದೇವರು ಎದುರು ಕಾಣಿಸುತ್ತಾನೆ. ಶುದ್ಧ ಮನಸ್ಸು ದೇವರ ಮನೆ. ಪ್ರೀತಿ ಕೊಡುವವನು ಎಲ್ಲರ ಹೃದಯ ಗೆಲ್ಲುತ್ತಾನೆ. ಕೊಡುಗೆಯು ನಿನ್ನ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಪ್ರಾರ್ಥನೆ ಶಕ್ತಿಯ ಮೂಲ. ಹೃದಯದ ಮಾತು ದೇವರಿಗೆ ಸ್ಪಷ್ಟ.
ಜ್ಞಾನವೇ ಗುರಿ, ಭಕ್ತಿ ಅದರ ದಾರಿ. ಕರ್ಮವನ್ನ ತಪ್ಪಿಸಿ ಮೋಕ್ಷ ಸಿಗದು. ದೇವರಲ್ಲಿ ನಂಬಿಕೆ ಇರುವವನು ಎಂದಿಗೂ ಕುಗ್ಗುವುದಿಲ್ಲ. ಜಗತ್ತಿನ ಪ್ರೀತಿ ತಾತ್ಕಾಲಿಕ, ಕೃಷ್ಣನ ಪ್ರೀತಿ ಶಾಶ್ವತ. ನಗು ಹರಡುವವನು ದೇವನಿಗೆ ಹತ್ತಿರ. ಕರ್ತವ್ಯ ಮಾಡುವವನು ದೇವರಿಗೆ ಅತಿ ಪ್ರಿಯ. ಗೆಲುವು ಎಂದರೆ ಶ್ರದ್ಧೆ ಮತ್ತು ಸಹನೆ. ಪ್ರೀತಿ ದೇವರಲ್ಲಿ ಇದ್ದಾಗಲೇ ಶಾಂತಿ ಸಿಗುತ್ತದೆ. ಸಣ್ಣ ಸಹಾಯವು ದೇವರನ್ನು ತೃಪ್ತಿಪಡಿಸುತ್ತದೆ. ಆಲೋಚನೆಯ ಶುದ್ಧಿ ಜೀವನದ ಬೆಳಕು. ಸತ್ಯವೇ ಧರ್ಮದ ಹೃದಯ. ಕೃಷ್ಣನ ನಾಮ ಜಪವೇ ನಿತ್ಯ ಪಾವನ. ಪಾಪವೆಂಬ ಕತ್ತಲನ್ನು ಪ್ರೀತಿ ಎನ್ನುವ ಬೆಳಕು ದಾಟಬಹುದು. ದುಃಖ ಕಳೆಯುವ ಔಷಧಿ ನಾಮಸ್ಮರಣೆ. ಒಮ್ಮೆ ನಂಬಿದರೆ ಸಂಪೂರ್ಣ ನಂಬಿಕೆ ಇಡು. ದೇವರನ್ನು ಧ್ಯಾನಿಸುತ್ತಾ ಕಾಲ ಕಳೆಯುವುದು ಅದೇ ಜೀವನ. ದೇವರ ಇಚ್ಛೆ ಅರಿತಾಗಲೇ ಎಲ್ಲ ಸುಲಭ. ಕೋಪ ನಶಿಸುವ ತಂತಿ ಕೃಪೆ. ನಿನ್ನ ಹೃದಯವೇ ಕೃಷ್ಣನ ಮಂದಿರ. ಜೀವನದ ಗುರಿ ಮೋಕ್ಷವಲ್ಲ, ಆತ್ಮಶುದ್ಧಿ. ಮನುಷ್ಯನ ದೇಹ ತಾತ್ಕಾಲಿಕ, ಆತ್ಮ ಶಾಶ್ವತ. ಭಯ ತ್ಯಜಿಸಿದಾಗ ಜೀವನ ಆರಂಭ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ.